Hello hi friends, Kannada gizbot.comಗೆ ಸ್ವಾಗತ. ಇತ್ತೀಚೆಗಷ್ಟೇ HMD global ಕಂಪ್ನಿಯವರು nokia ಸ್ಮಾರ್ಟ್ಫೋನ್ಸ್ನ ರಿಲೀಸ್ ಮಾಡಿದರು. Nokia 3, Nokia 5, Nokia 6. ನೀವು ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿರ್ಬೋದು Nokia 3 ಸ್ಮಾರ್ಟ್ಫೋನ್ಸ್ನ ಫಸ್ಟ್ ಲುಕ್. ಆದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ Nokia 5 ಸ್ಮಾರ್ಟ್ಫೋನ್ನ ವಿಶೇಷತೆ ಏನು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. Nokia 5 smartphone ನಿಮಗೆ 4 ಕಲರಲ್ಲಿ ಬಿಡುಗಡೆಗೊಂಡಿದೆ. Matte black, tempered blue, silver ಮತ್ತು ಕಾಪರಲ್ಲಿ. ಈ ಫೋನ್ ನಿಮಗೆ 12,899 ರೂಪಾಯಿಗೆ ಲಭ್ಯ ಇರುತ್ತೆ. ನಾನು ನಿಮ್ಗೆ ತೋರಿಸ್ತಾ ಇರೋದು Nokia 5 ಸ್ಮಾರ್ಟ್ಫೋನ್ನ ಟೆಂಪರ್ಡ್ ಬ್ಲೂ ಕಲರ್. ಈ smartphone ರನ್ ಆಗ್ತಾ ಇರೋದು android ನ 7.1.1 ನೋಗದಲ್ಲಿ. ನಿಮಗೆ ಫ್ರಂಟಲ್ಲಿ 5.2 ಇಂಚ್ IPS LCD screen ಇರುತ್ತೆ. ಇದರ ರೆಸೊಲ್ಯೂಷನ್ ಬಂದು HD display. ಪ್ರೊಟೆಕ್ಷನ್ಗೋಸ್ಕರ 2.5D Corning Gorilla glass ಕೊಟ್ಟಿದ್ದಾರೆ. ಇದ್ರ ಬ್ಯಾಕ್ ಸೈಡಲ್ಲಿ ನಿಮಗೆ ರೇರ್ ಕ್ಯಾಮ್ರಾ ಬಂದು 13 ಮೆಗಾ ಪಿಕ್ಸೆಲ್ ಇರುತ್ತೆ ಹಾಗೂ ಜೊತೆಗೆ LED flash ಕೂಡ ಇರುತ್ತೆ. ನಿಮಗೆ ಟಾಪಲ್ಲಿ ಬಂದು 3.5 mm headphone jack ಹಾಗೂ ಬಾಟಮಲ್ಲಿ ಬಂದು ನಿಮಗೆ USB port, microphone ಹಾಗೂ ಒಂದು ಸ್ಪೀಕರ್ ಇದೆ. ರೈಟ್ ಸೈಡಲ್ಲಿ ವಾಲ್ಯೂಮ್ ಬಟನ್ ಮತ್ತು ಪವರ್ ಬಟನ್ ಇದೆ. ಹಾಗೂ ಲೆಫ್ಟ್ ಸೈಡಲ್ಲಿ ನಿಮಗೆ ಒಂದು ಸಿಮ್ ಸ್ಲಾಟ್ ಇದೆ ಮತ್ತು ಇನ್ನೊಂದು ಮೈಕ್ರೋ SD card slot ಇದೆ. ನಿಮಗೆ ಫ್ರಂಟಲ್ಲಿ 8 ಮೆಗಾ ಪಿಕ್ಸೆಲ್ ಸೆಲ್ಫಿ ಕ್ಯಾಮ್ರಾ ಇದೆ ಹಾಗೂ ಡೌನಿಗೆ ಬಂದರೆ ನಿಮಗೆ ಹೋಮ್ ಬಟನ್, ಬ್ಯಾಕ್ ಬಟನ್ ಮತ್ತು ಮೆನು ಬಟನ್ ಇದೆ. ಬಾಟಮಲ್ಲಿ ಹೋಮ್ ಬಟನ್ ಇದೆಯಲ್ಲ, ಅಲ್ಲೇ ನಿಮಗೆ ಫಿಂಗರ್ ಪ್ರಿಂಟ್ ಸೆನ್ಸರ್ ಕೂಡ ಇದೆ. ನಿಮಗೆ ರ್ಯಾಮ್ ಬಂದು 2 GB, internal memory ಬಂದು 16 GB, ನಿಮಗೆ ಮೈಕ್ರೋ SD card support ಆಗೋದು 128 GBವರೆಗೂ. ಇದರ CPU ಬಂದು ನಿಮಗೆ Qualcomm Snapdragon 430 ಆಗಿದೆ ಹಾಗೂ ಇದರ ಬ್ಯಾಟ್ರಿ ಬಂದು 3000 mAh ಆಗಿದೆ. ಈ ಫೋನ್ ನಿಮಗೆ ಸಿಂಗಲ್ ಸಿಮ್ ಮತ್ತು ಡ್ಯೂಯಲ್ ಸಿಮ್ಮಲ್ಲಿ ಕೂಡ ಇದೆ. Nokia 5 smartphone ನಿಮಗೆ ಆಫ್ಲೈನ್ ಸ್ಟೋರಲ್ಲಿ ಜುಲೈ 7ರಂದು ಪ್ರೀ ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ಈ ಸ್ಮಾರ್ಟ್ಫೋನ್ನ ಬುಕ್ ಮಾಡ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ kannada gizbot.com ಪೇಜ್ಗೆ ಭೇಟಿ ನೀಡಿ. ನಾನು ಮಂಜುನಾಥ್, ಸೈನಿಂಗ್ ಆಫ್.